ಸಾರಿ ಅಣ್ಣ, ಸಾರಿ ಸಾರಿ ಅಣ್ಣ. ಹಾಂ, ಮಾತಾಡೋಣ. ಪ್ರೆಸ್ನವ್ರು ಇವತ್ತು ಯಾಕೆ ಬಂದಿದ್ದೀರಿ ಅಂತ ಗೊತ್ತಿಲ್ಲ ಸರ್ ಇನ್ನು ಕೂಡ. ಯಾಕಂದ್ರೆ ಆಫೀ ನಾನು ಪೂಜೆ ಯಾವಾಗಲೂ ಬಂದಾಗ ಬಂದಿದ್ದೇನೆ, ಇಲ್ಲಿ ಎಲ್ಲ ಬಂದಿದ್ದೆಲ್ಲ ವಿಶೇಷ ಆ್ಯಕ್ಚುಲಿ.
ಈಗ ನೀವು ಪೂಜೆ ಮಾಡ್ತಾ ಇದ್ದೀರಲ್ಲ, ಓಕೆ. ಈಗ ನಿಮಗೆ ಟಿಕೆಟ್ ಆಲ್ಮೋಸ್ಟ್ ಫೈನಲ್ ಅಂತ ಹೇಳ್ತಾ ಇದ್ದಾರೆ.
ಸರ್, ನಮ್ಮ ಕಾಂಗ್ರೆಸ್ ಪಕ್ಷ ಏನಿದೆ ಇವತ್ತು ಈ ದೇಶವನ್ನು ತ್ಯಾಗ ಮಾಡಿ, ಈ ದೇಶಕ್ಕೋಸ್ಕರ ತ್ಯಾಗ ಮಾಡಿ, ದೇಶ ಈ ಕಾಂಗ್ರೆಸ್ ಪಕ್ಷ ಈ ದೇಶವನ್ನು ಕಟ್ಟಿದಂಥ ಪಕ್ಷ. ಬಹುಶಃ ಈ ದೇಶದ ಜನತೆಯ ಭಾವನೆಗಳಿಗೆ ಗೌರವ ಕೊಡುವಂಥ ಪಕ್ಷ ಯಾವತ್ತಂತ ಇದ್ರೆ ಅದು ಕಾಂಗ್ರೆಸ್ ಪಕ್ಷ ಅಂತ. ಆ ನಿಟ್ಟಿನಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷದವರು ಈ ನಮ್ಮ ಲೋಕಸಭಾ ಕ್ಷೇತ್ರದ ಜನರ ಭಾವನೆಗಳಿಗೆ ಬೆಲೆ ಕೊಟ್ಟು ಅಭ್ಯರ್ಥಿಗಳ ಆಯ್ಕೆಗಳನ್ನು ಮಾಡ್ತಾ ಇದೆ. ಆ ನಿಟ್ಟಿನಲ್ಲಿ ನಾನು ಟಿಕೆಟ್ ಈ ಬಾರಿ ನನಗೆ ಸಿಗುತ್ತೆ ಅನ್ನುವಂಥ ಒಂದು ನಿರೀಕ್ಷೆಯಲ್ಲಿ ನಾನಿದ್ದೇನೆ, ಅದನ್ನು ಕೊಡುತ್ತೆ ಅನ್ನುವಂಥ ಭರವಸೆ ನನಗಿದೆ.
ಯಾಕಂದ್ರೆ ಈ ಸಲ ಒಂದು ವೇಳೆ ಟಿಕೆಟ್ ನಿಮಗೆ ಸಿಗುತ್ತೆ ಅಂತ ಫೈನಲ್ ಆಗ್ತದೆ ಅಂತ ಆದರೆ ಮುಂದೆ ಯಾವ ರೀತಿ ಪ್ರಚಾರ? ಯಾಕಂತ ಹೇಳಿದ್ರೆ ನಿಮ್ಮ ಮುಂದೆ ಇರುವಂಥದ್ದು ಬಿ ಜೆ ಪಿಯ ಘಟಾನುಘಟಿ ಹಾಗೂ ಇವರೇ ಇದ್ದಾರೆ, ಅವರನ್ನು ಹೇಗೆ ಟ್ಯಾಕಲ್ ಮಾಡ್ತೀರಾ?
ಸರ್, ನಾನು ನಿಜ ಹೇಳಬೇಕಂದ್ರೆ ಘಟಾನುಘಟಿಗಳು ಇರುವುದು ಅಲ್ಲಿ ಗುಡಿ ಒಳಗಡೆ ಮಾತ್ರ. ಯಾರನ್ನು ನಾನು ಘಟಾನುಘಟಿಗಳಂತ ನಾನು ನೆನೆಸ್ಕೊಳ್ಳಿಲ್ಲ. ನಾನು ಈ ಕ್ಷೇತ್ರದಲ್ಲಿ ಸುಮಾರು ಇಪ್ಪತ್ತೇಳು ವರ್ಷಗಳಿಂದ ನಾನು ಸೇವೆಯನ್ನು ಮಾಡ್ತಾ ಇದ್ದೇನೆ. ಇವತ್ತು ಕೂಡ ನಾನು ದೇವರ ದರ್ಶನಕ್ಕೆ ಅಂತ ಬಂದೆ. ನಾನು ಬಂದು ದೇವರಲ್ಲಿ ಪ್ರಪ್ರಥಮವಾಗಿ ಬೇಡ್ಕೊಂಡದ್ದು ಏನಂತ ಹೇಳಿದರೆ, ಈ ಕ್ಷೇತ್ರದಿಂದ ನಾನು ಸೇವೆ ಮಾಡಿದ್ದೇನೆ, ಜನರ ಪ್ರೀತಿ ವಿಶ್ವಾಸಗಳನ್ನು ಖಂಡಿತ ನಾನು ಗಳಿಸಿಕೊಂಡಿದ್ದೇನೆ. ಆ ಪ್ರೀತಿ ವಿಶ್ವಾಸಗಳನ್ನು ಉಳಿಸಿಕೊಡುವಂಥ ಶಕ್ತಿ ಆ ಪರಮಾತ್ಮ ನನಗೆ ಕೊಡು ಅಂತ ಹೇಳಿ ನಾನು ದೇವರಲ್ಲಿ ಪ್ರಾರ್ಥಿಸಿಕೊಂಡಿದ್ದೇನೆ. ಅದರ ನಂತರ ಈ ಜಿಲ್ಲೆಯಲ್ಲಿ ನಾವು ನೋಡ್ತಾ ಇದ್ದೇವೆ, ನಾನು ಸಾಮಾಜಿಕವಾಗಿ ಆರ್ಥಿಕವಾಗಿ ಹಿಂದುಳಿದ ವರ್ಗಕ್ಕೆ ಏನಾದರೂ ಸಹಾಯ ಮಾಡಬೇಕನ್ನಂಥ ಬ್ರಹ್ಮಶ್ರೀ ನಾರಾಯಣ ಗುರುಗಳ ತತ್ವ ಸಂದೇಶದಂತೆ ಮಾನ್ಯ ಶ್ರೀಮಾನ್ ಬಿ ಜನಾರ್ದನ್ ಪೂಜಾರಿ ಅವರ ಒಂದು ಆ ಮಾರ್ಗದರ್ಶನದಲ್ಲಿ ನಾನು ನಡೆದುಕೊಂಡು ಬರ್ತಾ ಇದ್ದಂಥವನು. ಆ ನಿಟ್ಟಿನಲ್ಲಿ ಇವತ್ತು ಬ್ರಹ್ಮಶ್ರೀ ನಾರಾಯಣ ಗುರುಗಳ ತತ್ವ ಸಂದೇಶ ಏನಿದೆ, ಈ ನಮ್ಮ ಸಮಾಜದಲ್ಲಿರುವಂತಹ ಅಶಕ್ತರ ಕಣ್ಣೊರೆಸುವಂತಹ ಕೆಲಸ ಮಾಡಬೇಕು ಅನ್ನುವಂಥದ್ದು. ಈ ನಿಟ್ಟಿನಲ್ಲಿ ನಾನು ಈ ಹಿಂದೆಯಿಂದಲೂ ನನ್ನ ಕೈಯಲ್ಲಾದಷ್ಟು ಕೆಲಸಗಳನ್ನು ನಾನು ಮಾಡ್ತಾ ಬರ್ತಾ ಇದ್ದೇನೆ. ಇದಕ್ಕೆ ಇನ್ನಷ್ಟು ಹೆಚ್ಚಿನ ಶಕ್ತಿ, ರಾಜಕೀಯ ಶಕ್ತಿ ಸಿಕ್ಕಿದ್ರೆ ಖಂಡಿತ ಮಾಡ್ಬೋದು ಅನ್ನುವಂತಹ ಒಂದು ಭರವಸೆ ನನಗಿದೆ. ಆ ಇದರಿಂದ ನಾನು ಮುಂದಿನ ಯೋಜನೆಗಳನ್ನು, ನಾನು ಹಲವಾರು ಯೋಜನೆಗಳನ್ನು ಇಟ್ಕೊಂಡಿದ್ದೇನೆ. ಇದೇ ಈ ನಮ್ಮ ಜಿಲ್ಲೆಯ ಬಗ್ಗೆ ಹಲವಾರು ಕನಸುಗಳಿದೆ. ಯಾಕೆಂತ ಹೇಳಿದರೆ ನೀವು ನೋಡ್ತಾ ಇದ್ದೀರಿ, ನಮ್ಮ ವಿಶೇಷವಾಗಿ ತುಳುನಾಡು, ತುಳುನಾಡಿನ ನಮ್ಮ ವಿಶಿಷ್ಟವಾದಂತಹ ಸಂಸ್ಕೃತಿ ಇವತ್ತು ಬಹುಶಃ ನಮ್ಮ ಭಾರತ ದೇಶವೇ ವೈವಿಧ್ಯತೆಯಲ್ಲಿ ಏಕತೆ ಇರುವಂಥದ್ದು. ಈ ಲೋಕದ ಜನರು ನಮ್ಮತ್ತ ನಮ್ಮನ್ನು ಬಹಳ ಗೌರವದಿಂದ ಕಾಣ್ತಾರೆ. ಅದು ಯಾಕೆ ಅಂತ ಹೇಳಿದರೆ ನಮ್ಮಲ್ಲಿರುವಂಥ ಜಾತಿ ಪದ್ಧತಿಗಳಾಗಿರಲಿ, ಧರ್ಮಗಳಾಗಿರಲಿ, ಪರಸ್ಪರ ಒಬ್ರಿಗೊಬ್ರು ಅರಿತು ಗೌರವ ಕೊಟ್ಟು ಬದುಕುವಂಥದ್ದು ಇದು ನಮ್ಮ ವಿಶೇಷ ಸಂಸ್ಕೃತಿ. ಅದಲ್ಲದೆ ಇದಕ್ಕೆ ನಮ್ಮ ವಿಶೇಷವಾಗಿ ದಕ್ಷಿಣ ಕನ್ನಡ ಜಿಲ್ಲೆ, ತುಳುನಾಡ ಜಿಲ್ಲೆ ಅಂತ ಹೇಳ್ತೇವೆ ನಾವು. ಇಲ್ಲಿ ನಮ್ಮದಾದಂಥ ಬಹಳ ವೈವಿಧ್ಯವಾದಂಥ ಸಂಸ್ಕೃತಿ ಇದೆ. ಈ ಸಂಸ್ಕೃತಿಯನ್ನು ಉಳಿಸುವಂಥದ್ದು, ಅದಕ್ಕೆ ಇನ್ನಷ್ಟು ಆ ಸಂಸ್ಕೃತಿಯನ್ನು ಬೆಳೆಸುವಂಥ ಕೆಲಸ ಕೆಲಸಗಳಾಗಬೇಕು. ನಾವೆಲ್ಲರೂ ಈ ಹಿಂದೆ ಯಾವ ರೀತಿಯಲ್ಲಿದ್ದರು, ಇಲ್ಲಿ ನಾವು ಹಿಸ್ಟ್ರಿ ತೆಗೆದು ನೋಡಿದರೆ ಗೊತ್ತಾಗುತ್ತೆ, ಯಾವ ಜಾತಿ ಧರ್ಮದವರು ಕೂಡ ಆ ಜಾತಿ ಧರ್ಮ ಅಂತ ಕಂದಕವನ್ನು ಯಾವತ್ತೂ ಸೃಷ್ಟಿಸಿಕೊಂಡಿರಲಿಲ್ಲ. ಇತ್ತೀಚಿನ ದಿನಗಳಲ್ಲಿ ಇದು ಈ ಜಾತಿ ಕಂದಕಗಳನ್ನು ಸೃಷ್ಟಿಸಿ ಧರ್ಮಗಳ ನಡುವೆ ಬಿರುಕುಂಟು ಮಾಡುವಂಥ ಕೆಲಸಗಳು ಇಲ್ಲಿ ಆಗ್ತಾ ಇರುವಂಥದ್ದು ಬಹುಶಃ ನಮ್ಮ ತುಳುನಾಡಿಗೆ ಖಂಡಿತವಾಗ್ಲೂ ನಾವು ನಂಬಿದಂಥ ದೈವ ದೇವರುಗಳು ಇದನ್ನು ಸಹಿಸುವುದಿಲ್ಲ ಅನ್ನುವಂಥದ್ದು ನನ್ನ ಭಾವನೆ.
ಈಗ ಈಗ ಜಿಲ್ಲೆಯಲ್ಲಿ ಎಂಟು ವಿಧಾನಸಭಾ ಕ್ಷೇತ್ರದಲ್ಲಿ ಆರಲ್ಲಿ ಬಿಜೆಪಿ ಎಂ ಎಲ್ ಎಗಳಿದ್ದಾರೆ, ಎರಡು ಕಡೆ ಕಾಂಗ್ರೆಸ್. ಈ ಯಾವ ವಿಚಾರಗಳನ್ನು ಇಟ್ಕೊಂಡು ನೀವು ಮತ ಕೇಳ್ತೀರಿ ನೆಕ್ಸ್ಟ್?
ಸರ್, ಈ ಜಿಲ್ಲೆಯಲ್ಲಿ ಆರು ಬಿ ಜೆ ಪಿ, ಎರಡು ಕಾಂಗ್ರೆಸ್ ಇದೆ ಅನ್ನುವಂಥ ಮಾತನ್ನು ನೀವು ಹೇಳಿದ್ರಿ. ಖಂಡಿತವಾಗ್ಲೂ ಹೌದು. ನಾನು ಈ ಪ್ರಜಾಪ್ರಭು ಚುನಾವಣೆ ಅನ್ನೋದು ಇದು ಒಂದು ಹಬ್ಬ, ಪ್ರಜಾಪ್ರಭುತ್ವದ ಹಬ್ಬ. ನಾವು ಯಾವುದೇ ಯಾರಿಗೂ ಕೂಡ ಪ್ರಚೋದನೆ ಮಾಡುವಂಥದ್ದಾಗಲಿ ಅಥವಾ ಯಾರಿಂದನ್ನು ದೂಷಿಸುವಂಥ ಕೆಲಸಗಳು ಇಲ್ಲಿ ಆಗಬಾರ್ದು. ನಾವು ಚುನಾವಣೆಯನ್ನು ಪ್ರಜಾಪ್ರಭುತ್ವದ ಹಬ್ಬ, ಅದನ್ನು ಒಳ್ಳೆ ರೀತಿಯಲ್ಲಿ ಸಂಭ್ರಮಿಸೋಣ, ಆಚರಿಸುವ. ನಮಗೇನು ನಾನು ಏನೇ ಹೇಳಲಿಕ್ಕೆ ಇಚ್ಛಿಸ್ತೇನೆ ಅಂತ ಹೇಳಿದರೆ, ದಕ್ಷಿಣ ಕನ್ನಡ ಜಿಲ್ಲೆಯವರಂದ್ರೆ ಬುದ್ಧಿವಂತರ ಜಿಲ್ಲೆ ಅಂತ ನಮಗೆ ಹೆಸರಿದೆ. ನಮಗೆ ಬಹಳಷ್ಟು ದೈವ ದೇವರುಗಳ ಆಶೀರ್ವಾದಗಳಿದೆ. ಅವರು ನಮಗೆ ಒಳ್ಳೆಯ ಬುದ್ಧಿಗಳನ್ನು ಕೊಟ್ಟಿದ್ದಾರೆ ನಮಗೆ. ಅದನ್ನು ನಾವು ನಮ್ಮ ನಾವು ಬಳಸ್ಕೊಳ್ಳುವ ಆ ಬುದ್ಧಿಯನ್ನು. ಯಾರ್ಯಾರೋ ಹೇಳಿದ ಮಾತುಗಳಿಗೆ ಪ್ರಚೋದನೆಗೆ ಒಳಪಟ್ಟು ನಮ್ಮ ತುಳುನಾಡಿನ ಸಂಸ್ಕೃತಿ ಏನಿದೆ ಇದಕ್ಕೆ ಪೆಟ್ಟು ಬೀಳದಾಗೆ ನೋಡುವಂತಹದ್ದು ಒಂದು ಮನಸ್ಥೈರ್ಯ ನಮಗೆ ಪ್ರತಿಯೊಬ್ಬರಿಗೂ ಕೂಡ ಬೇಕು. ಇದನ್ನು ನಾವು ಮಾಡುವಂತ ಹೇಳ್ತೇನೆ. ಇದೇ ವಿಚಾರಗಳನ್ನು ಇಟ್ಕೊಂಡು ನಾವೆಲ್ಲರೂ ದೇವರ ಮಕ್ಕಳು. ಜಾತಿ ಮತ ಧರ್ಮ ಯಾರು ಕೂಡ ಅರ್ಜಿ ಹಾಕಿ ಇಂಥ ಧರ್ಮದಲ್ಲೇ ಹುಟ್ಟಬೇಕು ಅಥವಾ ಇಂಥ ಜಾತಿಯಲ್ಲೇ ಹುಟ್ಟಬೇಕು ಅಂತ ಯಾರು ಕೂಡ ಬಯಸಿರುವುದಿಲ್ಲ.
ನಿಮ್ಗೆ ಹೇಗೆ
ಅದು ಪದ್ಧತಿ ಬಂದಿದೆ. ಇದನ್ನು ನಾವು ಜನರಿಗೆ ಮನವರಿಕೆ ಮಾಡುವ ಮಾಡಿ ಎಲ್ಲರೂ ಸಹೋದರತ್ವದಿಂದ ಬಾಳಿ ಮುಂದಿನ ದಿವಸಗಳಲ್ಲಿ ಮಂಗಳೂರು, ಹಿಂದಿನ ಮಂಗಳೂರು ಹೇಗಿತ್ತು, ಮಾನ್ಯ ಶ್ರೀಮಾನ್ ಬಿ ಜನಾರ್ದನ್ ಪೂಜಾರಿ ಅವರು ಅವರ ಕನಸಿತ್ತು. ಅವರು ಏನು ಅವರು ಅವರು ಬೇಕಾದಷ್ಟು ಸಾಧನೆಗಳನ್ನು ಮಾಡಿದ್ದಾರೆ. ಇವತ್ತು ಈ ದೇಶದಲ್ಲೇ ದೇಶ ಕಂಡಂತ ಒಬ್ಬ ಪ್ರಾಮಾಣಿಕ ರಾಜಕಾರಣಿ, ಹಾಗೆ ಪ್ರಬುದ್ಧ ರಾಜಕಾರಣಿ ಅಂತ ಹೆಸರು ಗಳಿಸಿದಂಥವರು. ಅವರು ಮಾಡಿ ತುಂಬ ಹಲವಾರು ಜನಪರ ಕೆಲಸಗಳನ್ನು ಮಾಡಿ ತೋರಿಸಿದ್ದಾರೆ. ಇದನ್ನು ಮುಂದುವರಿಸುವಂಥ ಕೆಲಸಗಳನ್ನು ನಾನು ಮಾಡಲಿಕ್ಕೆ ಇಚ್ಛಿಸ್ತೇನೆ.
ಸರ್, ಹೈಕಮಾಂಡ್ನಿಂದ ಏನಾದರೂ ಕಾಲ್ ಬಂತಾ?
ಟಿಕೆಟ್ ವಿಚಾರವಾಗಿ ಕಾಲ್ ಮಾಡಿಲ್ಲ?
ಸರ್, ಹೈಕಮಾಂಡ್ನವರು ನನ್ನ ಹತ್ರ ಕಾಂಟ್ಯಾಕ್ಟಲ್ಲಿ ಇದ್ದಾರೆ ಸರ್.
ಏನು ಕಾಲಲ್ಲಿ ಏನು ಮಾತಾಡಿದ್ರು ಅಂತ?
ಟಿಕೆಟ್ ಕನ್ಫರ್ಮ್ ಅಂತ.
ಸರ್, ಟಿಕೆಟ್ ನೋಡಿ, ಒಂದು ರಾಷ್ಟ್ರೀಯ ಪಕ್ಷ ಅಂತ ಹೇಳಿದ ನಂತರ ಅದರದ್ದೇ ಆದಂತಹ ಹಲವಾರು ಬೆಳವಣಿಗೆಗಳಿರುತ್ತೆ. ಇದನ್ನೆಲ್ಲ ಅವರು ಅವಲೋಕಿಸಬೇಕು. ಆದರೆ ಖಂಡಿತವಾಗ್ಲೂ ಜನರ ಭಾವನೆಗಳಿಗೆ ಈ ಪಕ್ಷ ಬೆಲೆ ಕೊಡುವಂಥ ಪಕ್ಷ ಇದ್ರೆ ಅದು ಕಾಂಗ್ರೆಸ್ ಪಕ್ಷ, ಅದು ಈ ಸಲ ಕೊಡುತ್ತೆ ಅನ್ನುವಂಥ ಧೈರ್ಯ ನನಗಿದೆ.
Thank you.
ಧನ್ಯವಾದ.
ದೇವರೊಂದು ಪ್ರಾರ್ಥನೆ ಮಲ್ತೊನ್ಗ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಚಿತ್ರ ವೇದವಾಕ್ಯಡು ವೇದವಾಕ್ಯನ ಒಂದು ಅಧ್ಯಕ್ಷ ಸ್ಥಾನಡು ಹರೀಶ್ ಕುಮಾರ್ ಅಂಚನೆ ಸರ್ವ ಪಕ್ಷದಕ್ಕಲು ಸೇರೊಂದು ಆ ಭಗವಂತನ ಅನುಗ್ರಹ ಆಶೀರ್ವಾದ ಈ ಒಂದು ಪುಣ್ಯಕ್ಷೇತ್ರದ ಬದಲಿಸುವ ಯೋಗನು ಭಾಗ್ಯನ ರತ್ನರಾಜ ದೇವರ ಅನುಗ್ರಹ ಮಲ್ತೊಂದು. ಐಗೋಸ್ಕರವಾದ ಈ ಒಂದು ಪುಣ್ಯಕ್ಷೇತ್ರ ಮಾತ ಪ್ರತಿಷ್ಠಾಪನೆ ಮಂತ್ರ ಚಿತ್ರ ಬ್ರಹ್ಮಶ್ರೀ ನಾರಾಯಣ ಗುರುವರಿಯಲ್ಲ ಚಿತ್ರನ ಯೋಗನು ದೇವರು ಈರೆಗ ಅನುಗ್ರಹ ಮಂತು ಕೊಡ್ತೇವೆ. ಐಕು ಉತ್ತಮ ರೀತಿಯ ಒಂದು ಅಭ್ಯರ್ಥಿನ ಆಯ್ಕೆ ಮಾಡುವ ಚಿತ್ರನ ಶಕ್ತಿ ಇಲ್ಲ. ಈ ಒಂದು ಸಾನ್ನಿಧ್ಯದ ಕ್ಷೇತ್ರದ ಷಡಕಲ್ಲ ಉತ್ತಮ ರೀತಿಯ ವಿಶ್ವಾಸನ ತೆತ್ತೊಂದು ಒಂದು ಉತ್ತಮ ರೀತಿಯ ಅಭ್ಯರ್ಥಿನ ಆಯ್ಕೆ ಮಾಡ್ಕೊಂಡ ಚಿತ್ರನ ಯೋಗಲ್ಲ ಭಾಗ್ಯಲ್ಲ ಜನಪ್ರತಿನಿಧಿಗಳಿಗೆ ಶಕ್ತಿ ಇಲ್ಲ ಭಕ್ತಿ ಇಲ್ಲ ದೇವರ ಅನುಗ್ರಹ ಮಾಡ್ತು. ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ.
ಜ್ಞಾನಾನಂದಂ ಕೇವಲಂ ನಾರಾಯಣ
ಆನಂದಂ ಶ್ರೀ ಗುರುಂ ನಾರಾಯಣೇಂದ್ರಾಯ ತಸ್ಮೈ ಶ್ರೀ ಗುರವೇ ನಮಃ.
ನಮೋ ಭಗವತೆ
ಭಗವತೆ ನಿತ್ಯಶುದ್ಧಮುಕ್ತವಾಯ ನಮಃ.
ಸಗನೀ
ನೀಲಚರಿತ್ರಾಯ ಮಮತಾರಹಿತಾತ್ಮನೆ ನಾರಾಯಣೇಂದ್ರಾಯ ನಮಃ. ವಾದಿನಂ ವಾದಿನೇ ವಾಚಮಿಮಾನ ಮೌನವಾಚನೆ ಸರ್ವಲೋಕಾನುಭೋಗಾಯ ತಸ್ಮೈ ಶ್ರೀ ಗುರವೇ ನಮಃ.
ಯಸ್ಯ
ಸಿದ್ಧೇ ಪಾದಾಂಬುಜಗೌರವ ಗುರುಭ್ಯೋ ನಮೋ ಗುರುಭ್ಯೋ ನಮಃ.
ನಾರಾಯಣ
ಸರ್ವಭಕ್ತನಿರಾವೃದ್ಧ್ಯರ್ಥನ ವೃದ್ಧಿರಸ್ತು ಪೂರ್ಣೇವಾಸ್ಮಿ. ಓಂ ಭೂರ್ಭುವಸ್ಸಃ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಓಂ ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಸತ್ಯಮಯ ತಮಸೋ ಜ್ಯೋತಿರ್ಗಮಯ ಮೃತ್ಯೋರ್ಮಾಮೃತಂಗಮಯ ಲೋಕಾಃ ಸಮಸ್ತಾಃ ಸುಖಿನೋ.
ಪೂರ್ಣಸ್ಯ ಪೂರ್ಣಮಾದಾಯ ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಲೋಕಾಃ
ಓಂ ಶಾಂತಿ ಶಾಂತಿ ಶಾಂತಿ.
ಪಾಹಿ ಪಾಹಿ ಪರಮಾನಂದ ಪ್ರಭೋ ಪಾಹಿ ಮಾಂ ಗುರು ನಾರಾಯಣ. ಅವತಾರಮೆಡುತ್ತೋರು ಪುಣ್ಯವಾನ್ ಪಾಹಿ ರತ್ನത്തിനാധാരമൂർത്തിയായി വയൽവാരത്തിനുണ്ണിയായി ഈശ്വരൻ അന്ധകാരാഗ്നിയിൽ ദഹിക്കും മധ്യരെ ബന്ധുവാ ചന്ദ്രശേഖരാ നാരാಯണ പ്രഭോ പാഹി മാം ഗുരു നാരായണ പാഹി മാം ബ്രഹ്മജ്ഞാനസ്വരൂപനാം ശ്രീനാരായണ മൂർത്തേ മഹാഗുരു.
ಧನ್ಯರಾಶಿಯ
ದಾರಿ ಬಿಡಿ ಅಣ್ಣ, ನಿಶಾಂತಣ್ಣ.
ಅಡ್ಡಪ್ಪನ.
ಬಿಲ್ಪತ್ರ.
ರಾಜೇಶ್ ಚೂರು ಬಿರಲ್ಲ ಹೋಯರ. ಪ್ರಸನ್ನ ಪ್ರಸನ್ನ ಚೂರು ಇಂಚ. ಸೈಡ್ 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 ಅಲ್ಲಿ ನಡುವೆ ಬರ್ತಾರೆ.
ಈ ಅಜ್ಜ.
ಯಾನಾರು ಶಿಷ್ಯ.